ಎಲ್ರಿಗೂ ನಮಸ್ಕಾರ, welcome back to my channel Puttaraj. ಈ ವಿಡಿಯೋ ಒಳಗಡೆ Freedom one twenty five ಮ್ಯಾಗ ಲೋನ್ ಮಾಡಿಸಿದ್ರೆ ಒಂದು ತಿಂಗಳಿಗೆ ಇ ಎಮ್ I ಎಷ್ಟು ಬರುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಫ್ರೀಡಮ್ ಒಳಗಡೆ ಮೂರು ವೇರಿಯಂಟ್ ಅದಾವು. Completely base variant on road price ಇಟ್ಕೊಂಡು loan E M I calculation ಮಾಡ್ತಾ ಹೋಗೋಣ. ಆ ಬೇಸ್ ವೇರಿಯಂಟ್ ಇಂದ ಆನ್ ರೋಡ್ ಪ್ರೈಸ್ ಒಂದು ಲಕ್ಷದ ಹದಿಮೂರು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ ಐತಿ. ಇದರ ಟಾಪ್ ವೇರಿಯಂಟ್ ಇಂದು ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ತೊಂಬತ್ತೆರಡು ರೂಪಾಯಿ ಐತಿ. ಸೊ ಈ ಆನ್ ರೋಡ್ ಪ್ರೈಸಿಗೆ ಬ್ಯಾಂಕ್ ಅಥವಾ ಫೈನಾನ್ಸ್ನವರು ಏಯ್ಟಿ ಫೈವ್ ಪರ್ಸೆಂಟ್ ವರೆಗೂ ಲೋನ್ ಮಾಡಿಸ್ಕೊಡ್ತಾರೆ. ಈಗ ಈ ಅಮೌಂಟಿಗೆ ಎಷ್ಟು ಪರ್ಸೆಂಟೇಜ್ ಲೋನ್ ಕೊಡಬೇಕು, ಡೌನ್ ಪೇಮೆಂಟ್ ಎಷ್ಟು ಕಟ್ಟಿಸ್ಕೋಬೇಕು, ಲೋನ್ ಇಂಟ್ರೆಸ್ಟ್ ಎಷ್ಟು ಹಾಕ್ಬೇಕು ಅನ್ನೋದು ಕಂಪ್ಲೀಟ್ ಆಗಿ ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗ್ತದೆ. ಸೊ ಯಾವರೇಜ್ ಪರ್ಸನ್ ಅಂದು ಸಿಬಿಲ್ ಸ್ಕೋರ್ ಹಿಡ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಇನ್ನು ಒಂದು ಲಕ್ಷದ ಹದಿಮೂರು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿಗೆ ಯಾವರೇಜ್ ಪರ್ಸನ್ಗೆ ಬ್ಯಾಂಕ್ ಅಥವಾ ಫೈನಾನ್ಸ್ನವರು ಎಂಬತ್ತು ಏಯ್ಟಿ ಫೈವ್ ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತಾರೆ ಅಂತ ಹೇಳಿದ್ರೆ ಅದು ತೊಂಬತ್ತಾರು ಸಾವಿರ ರೂಪಾಯಿ ಅಮೌಂಟ್ ಆಕತಿ. ಇಷ್ಟ ಇಷ್ಟರವರೆಗೂ ಬ್ಯಾಂಕ್ ಅಥವಾ ಫೈನಾನ್ಸ್ನವರು ನಿಮ್ಗೆ ಲೋನ್ ಮಾಡಿಸ್ಕೊಡ್ತಾರೆ. ಇನ್ನು ಒಂದು ಲಕ್ಷದ ಹದಿಮೂರು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ ಒಳಗಡೆ ತೊಂಬತ್ತಾರು ಸಾವಿರ ರೂಪಾಯಿ ತೆಗೆದ್ರೆ ಉಳಿದಂತಹ ಅಮೌಂಟು ಹದಿನೇಳು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ. ಇಷ್ಟನ್ನು ನೀವು ಡೌನ್ ಪೇಮೆಂಟಾಗಿ ಕಟ್ಟಬೇಕು. ಇದು ಮಿನಿಮಮ್ ಡೌನ್ ಪೇಮೆಂಟ್ ಅಮೌಂಟು. ಇದಕ್ಕಿಂತ ಕೆಳಗಡೆ ಡೌನ್ ಪೇಮೆಂಟ್ ಮಾಡಕ್ಕೆ ಬರಲ್ಲ. ಇನ್ನು ಈ ತೊಂಬತ್ತಾರು ಸಾವಿರ ರೂಪಾಯಿಗೆ ಬ್ಯಾಂಕ್ ಅಥವಾ ಫೈನಾನ್ಸ್ ಅವರು ಇಂತಿಷ್ಟು ಪರ್ಸೆಂಟ್ ಅಂತೇಳಿ ಇಂಟ್ರೆಸ್ಟ್ ತೊಗೊಂತಾರ. ಸೊ ನಾವು ಈ ವಿಡಿಯೋ ಒಳಗಡೆ ಯಾವರೇಜ್ ಪರ್ಸನ್ ಅಂತ ಕ್ಯಾಲ್ಕುಲೇಷನ್ ಮಾಡಕತ್ತಿರೋದ್ರಿಂದ ಹತ್ತು ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ಹಿಡ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ತೊಂಬತ್ತಾರು ಸಾವಿರ ರೂಪಾಯಿ ಹತ್ತು ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ನಾಗ ಒಂದು ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದೆ ಅನ್ನೋದು ನೀವು ಯಾವ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂತೀರ ಅನ್ನೋದ್ರ ಮ್ಯಾಗ ಡಿಸೈಡ್ ಆಗ್ತೈತಿ. ಸೊ ಒಂದು ವೇಳೆ ನೀವು ಹನ್ನೆರಡು ತಿಂಗಳದ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಎಂಟು ಸಾವಿರದ ಎಂಟುನೂರು ರೂಪಾಯಿ ಒಂದು ತಿಂಗಳದ ಇ ಎಮ್ I ಬರ್ತೈತಿ. ಹದಿನೆಂಟು ತಿಂಗಳದ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಆರು ಸಾವಿರದ ಒಂದು ನೂರ ಮೂವತ್ತ್ಮೂರು ರೂಪಾಯಿ ಒಂದು ತಿಂಗಳಿಗೆ ಇ ಎಮ್ I ಬರ್ತೈತಿ. ಇಪ್ಪತ್ನಾಲ್ಕು ತಿಂಗಳದ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಒಂದು ತಿಂಗಳಿಗೆ ಇ ಎಮ್ I ಬರ್ತೈತಿ. ಇನ್ನು ಮೂವತ್ತಾರು ತಿಂಗಳದ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಮೂರು ಸಾವಿರದ ನಾಲ್ಕುನೂರ ಅರವತ್ತಾರು ರೂಪಾಯಿ ಒಂದು ತಿಂಗಳಿಗೆ ಇ ಎಮ್ I ಬರ್ತೈತಿ. ಸೊ ನೀವು ಯಾವ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂತೀರ ಅನ್ನೋದ್ರ ಮ್ಯಾಗ ಒಂದು ತಿಂಗಳಿಗೆ ಇ ಎಮ್ I ಎಷ್ಟು ಬರುತ್ತೆ ಅನ್ನೋದು ಡಿಸೈಡ್ ಆಗ್ತೈತಿ. ಇಷ್ಟಕ್ಕೆಲ್ಲ ಬಡ್ಡಿ ಎಷ್ಟಾಗತ್ತೆ ಅನ್ನೋದನ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ ಹನ್ನೆರಡು ತಿಂಗಳಿಗೆ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಬಡ್ಡಿ ಆಕೈತಿ. ಹದಿನೆಂಟು ತಿಂಗಳಿಗೆ ಹದಿನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ಬಡ್ಡಿ ಆಕೈತಿ. ಇಪ್ಪತ್ನಾಲ್ಕು ತಿಂಗಳಿಗೆ ಹತ್ತೊಂಬತ್ತು ಸಾವಿರದ ಎರಡುನೂರು ರೂಪಾಯಿ ಬಡ್ಡಿ ಆಕೈತಿ. ಇನ್ನು ಮೂವತ್ತಾರು ತಿಂಗಳಿಗೆ ಇಪ್ಪತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ ಬಡ್ಡಿ ಆಕೈತಿ. ಸೊ ನೀವು ಕಡಿಮೆ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಇ ಎಮ್ I amount ಜಾಸ್ತಿ ಬರ್ತೈತಿ, ಬಡ್ಡಿ ಕಡಿಮೆ ಆಗ್ತೈತಿ. ಜಾಸ್ತಿ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಇ ಎಮ್ I amount ಕಡಿಮೆ ಬರ್ತೈತಿ, ಬಡ್ಡಿ ಜಾಸ್ತಿ ಆಗ್ತೈತಿ. ನಿಮ್ಗೆ ಯಾವ ಲೋನ್ ಪೀರಿಯಡ್ ಕಂಫರ್ಟೇಬಲ್ ಆಗುತ್ತಾ ಆ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಬೈಕ್ನ ಪರ್ಚೇಸ್ ಮಾಡಿರಿ. ಇನ್ನು ಕಂಪ್ಲೀಟ್ಲಿ ಟಾಪ್ ಎಂಡ್ ವೇರಿಯಂಟಿಗೆ ಹೋದ್ರೆ ನೀವು ಇದಕ್ಕಿಂತ ಒಂದು ನಾಲ್ಕುನೂರಿಂದ ಐನೂರು ರೂಪಾಯಿ M E M I amount ಜಾಸ್ತಿ ಆಗ್ಬೋದು. ಸೊ ಇಷ್ಟು Freedom one twenty five ಮ್ಯಾಗ ಲೋನ್ ಮಾಡಿಸಿದ್ರೆ ಒಂದು ತಿಂಗಳಿಗೆ ಇ ಎಮ್ I ಎಷ್ಟು ಬರುತ್ತೆ ಅನ್ನೋದು ಡಿಟೇಲ್ ವಿಡಿಯೋ ಆಗಿತ್ತು. ಇದೇ ರೀತಿ ನೆಕ್ಸ್ಟ್ ಯಾವ ಬೈಕಿಂದ ಲೋನ್ ಇ ಎಮ್ I details ಬೇಕು ಅನ್ನೋದನ್ನ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋಗಳಿಗೆ ಸಿಗೋಣ.